ಹಾಯ್ ಗೃಹಲಕ್ಷ್ಮಿಯರೇ, ನಮಸ್ಕಾರ. gruhalakshmi ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾದು ಕಾದು ಎಲ್ರಿಗೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಸೊ ಇವಾಗ ಬಂದಿರುವಂಥ ಕರೆಂಟ್ ಅಪ್ಡೇಟಿನ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಗೃಹಲಕ್ಷ್ಮಿಯರೇ, ಯಾರಿಗೆಲ್ಲ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲ ವಿವರವಾಗಿ ನಾನು ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಈ ಒಂದು ಏನು gruhalakshmi ಹಣ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿತ್ತು. ಆದ್ರೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ಇವತ್ತು ಆಲ್ರೆಡಿ ಜಾನ್ವರಿ ಎಂಟನೇ ತಾರೀಕಲ್ಲಿ ನಾವಿದೀವಿ, ಇನ್ನೂ ಸಹ ಹಣ ನಮ್ಮ ಖಾತೆಗಳಿಗೆ ಜಮಾ ಆಗ್ಲಿಲ್ಲ. ಇಲ್ಲಿ ವಿಚಾರ ಏನ್ ಹೇಳ್ತಿರೋದು ಅಂತ ಹೇಳಿದ್ರೆ, ಜಾನ್ವರಿ ತಿಂಗಳಲ್ಲಿ ನಾವು ಹಣನ ರಿಲೀಸ್ ಮಾಡಿದ್ದೀವಿ. ಈಗ ಅವ್ರು ಹೇಳ್ತಿರೋದು ನಾವು ಆಲ್ರೆಡಿ ರಿಲೀಸ್ ಮಾಡಿಬಿಟ್ಟಿದೀವಿ ಹಣನ, ಹದಿನಾರನೇ ಕಂತಿನ ಹಣ. ಆದ್ರೆ ನಿಮ್ಮ ಖಾತೆಗಳಿಗೆ ಬರೋದಕ್ಕೆ ತಡ ಆಗ್ತಾ ಇದೆ. ಸೊ ಇದಕ್ಕೆ ಒಂದು ಪ್ರೋಸೆಸ್ ಇರುತ್ತೆ. ನಿಮ್ ಅವರು ಸರ್ಕಾರದವರು ಟ್ರೆಷರ್ನಿಂದ ಅಮೌಂಟ್ ರಿಲೀಸ್ ಮಾಡ್ತಾರೆ, ಅದಾದ್ಮೇಲೆ ಅದು ಡಿ ಬಿ ಟಿಗೆ ಹೋಗ್ಬೇಕಾಗತ್ತೆ, ಡಿ ಬಿ ಟಿಯಿಂದ ನಿಮ್ಮ ಬ್ಯಾಂಕ್ಗಳಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ working days, non working days, ಹಾಲಿಡೇಗಳು ಎಲ್ಲಾನು ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲ ಬಂದು ನಿಮ್ಮ ಖಾತೆಗಳಿಗೆ ಜಮಾ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಲಾವಕಾಶ ಖಂಡಿತ ತಗೊಳುತ್ತೆ. ಸೊ ಬಹುಶೇಕಡ ಇವಾಗ ಬಂದಿರುವಂತ ನ್ಯೂಸ್ಗಳ ಪ್ರಕಾರ ಹತ್ತನೇ ತಾರೀಕಿನ ಒಳಗೆ ನಿಮ್ಗೆ gruhalakshmiಯ ಹದಿನಾರನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದರ ಜೊತೆಗೆ ನಿಮಗೆ ಹದಿನೈದನೇ ಕಂತು ಹದಿನಾಲ್ಕನೇ ಕಂತಿನ ಹಣ ಸಮೇತ ಬಂದಿಲ್ಲ, ನಮ್ಗೆ ತುಂಬಾ ಪೆಂಡಿಂಗ್ ಇದೆ ಅಂತ ಹೇಳಿ ರೀಸನ್ಸ್ ಕೊಡೋರ್ಗು ಸಹ ತಲೆ ಕೆಡಿಸ್ಕೋಬೇಡಿ. ಇವಾಗ ಹದಿನಾರನೇ ಕಂತಿನ ಹಣದ ಜೊತೆ ಬಾಕಿ ಇರುವಂತ ಎಲ್ಲಾ ಹಣ ಸಮೇತ ರಿಲೀಸ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಹಣನು ನಿಮ್ಗೆ ಒಟ್ಟಿಗೆ ಈ ಹತ್ತನೇ ತಾರೀಕಿನ ಒಳಗೆ ಎಕ್ಸ್ಪೆಕ್ಟೆಡ್ ಬರುತ್ತೆ. ಇಲ್ಲ ಅಂದ್ರೆ ಒಂದು ಚೂರು ಆಚೆ ಈಚೆ ಆದ್ರೂ ನಿಮ್ಗೆ ಹದಿನೈದನೇ ತಾರೀಕಿನ ಒಳಗಡೆ ನಿಮ್ಗೆ ಕ್ಲಿಯರೆನ್ಸ್ ಗೃಹಲಕ್ಷ್ಮಿದು ಖಂಡಿತ ಸಿಗುತ್ತೆ. ನೆಕ್ಸ್ಟ್ ಇವಾಗ ಕೆಲವ್ರಿಗೆ ಬರ್ತಾ ಇರುತ್ತೆ, ನಿಮ್ಮ ಜಿಲ್ಲೆಯಲ್ಲೇ ಒಬ್ರಿಗೆ ಬಂದಿರುತ್ತೆ, ಒಬ್ರಿಗೆ ಬಂದಿರೋದಿಲ್ಲ. ಇವಾಗ ಪಕ್ಕದ ಮನೆಯವ್ರಿಗೆ ಬಂತು ನನಗೆ ಬಂದಿಲ್ಲ ಅಂತ ಕೂಡ ಕ್ವಶನ್ ರೈಸ್ ಆಗ್ಬೋದು. ಸೊ ಇದು ಸ್ಟಾರ್ಟಿಂಗ್ ಅಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಕೆಲವ್ರು ಏನ್ ಮಾಡಿದ್ದಾರೆ, ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಪೋಸ್ಟ್ ಆಫೀಸಲ್ಲಿ ಯಾರೆಲ್ಲ gruhalakshmi ಅಕೌಂಟ್ಗೆ ಟ್ರಾನ್ಸಾಕ್ಷನ್ಸ್ಗೆ ಅಕೌಂಟ್ ಓಪನ್ ಮಾಡಿದ್ದಾರೆ, ಇಂಥವ್ರಿಗೆ ತುಂಬಾ ಬೇಗ ಅಮೌಂಟು ಜಮಾ ಆಗುತ್ತೆ. ಕಾರ್ಪೊರೇಟ್ ಬ್ಯಾಂಕು ಅಥವಾ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ನಾವೇನಾದ್ರೂ ಅಕೌಂಟ್ನ ಇಟ್ಟಿದ್ರೆ ಇದಕ್ಕೆ ಸ್ವಲ್ಪ ತಡ ಆಗ್ತಿತ್ತು. ಆದ್ರೆ ಇವಾಗ ಸರ್ಕಾರದವರು ಇದಕ್ಕೂ ಸಹ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ನೀವು ಯಾವ ಬ್ಯಾಂಕಲ್ಲಿ ಬೇಕಾದ್ರೂ ಇಟ್ಕೊಳ್ಳಿ, ನ್ಯಾಷನಲೈಸು, ಸೆಂಟ್ರಲೈಸ್ಡು ಅಥವಾ ನಿಮ್ಮ ಲೋಕಲ್ ಬ್ಯಾಂಕು ಎಲ್ಲಾದ್ರೂ ನೀವು ಅಕೌಂಟ್ ಇಟ್ಕೊಳ್ಳಿ, ಪೋಸ್ಟ್ ಆಫೀಸ್ ಆಗಿರ್ಬೋದು, ಹಣ ಎಲ್ರಿಗೂ ಸಮವಾಗಿ ಆ ದಿನಾಂಕನೇ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀವು ನನಗ್ ಬಂದಿಲ್ಲ ಅವ್ರಿಗೆ ಬಂದಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ, ಖಂಡಿತವಾಗ್ಲೂ ನಿಮ್ಮ ಖಾತೆಗೂ ಹಣ ಬರುತ್ತೆ. ಪೋಸ್ಟ್ ಆಫೀಸಲ್ಲಿ ಕಂಪಲ್ಸರಿ ಆಗಿ ನೀವು ಅಕೌಂಟ್ನ ತೆಗಿಬೇಕು ಅನ್ನೋ ರೂಲ್ಸು ಇವಾಗ ಸದ್ಯಕ್ಕೆ ಏನು ಇಲ್ಲ, ಮೊದ್ಲಿತ್ತು ಬಟ್ ಇವಾಗ ಇಲ್ಲ. ಸೊ ನಿಮ್ಗೆ ಹಣ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಖಂಡಿತವಾಗ್ಲೂ ಆಗುತ್ತೆ. ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನಂಗೆ ಅರ್ಥ ಆಗುತ್ತೆ ತುಂಬಾ ಪೆಂಡಿಂಗ್ ಅಮೌಂಟ್ಗಳು ಇರೋದ್ರಿಂದ ತುಂಬಾ ಜನಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಕೂಡ ಕಂಪ್ಲೇಂಟ್ಗಳನ್ನ ಮಾಡ್ತಾ ಇದ್ದೀರಾ. ಸೊ ಅತಿ ಶೀಘ್ರದಲ್ಲಿ ಅಂದ್ರೆ ಇನ್ನೊಂದು ಮೂರ್ ದಿನ ಕಾದ್ ನೋಡೋಣ, ಆಗೋಯ್ತಲ್ಲ ಇವತ್ತು ಎಂಟಲ್ಲಿ ಇದೀವಿ, ಇನ್ನೊಂದ್ ಮೂರ್ ದಿನ ಕಾದ್ ನೋಡೋಣ. ಸೊ ನಿಮ್ಮ ಖಾತೆಗಳಿಗೆ ಅಮೌಂಟು ಖಂಡಿತ ಜಮಾ ಆಗುತ್ತೆ. If in case ನಿಮ್ಗೆ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಜಮಾ ಆಗಿದೆ ಅಂದ್ರೆ ನೀವು ಯಾವ ಜಿಲ್ಲೆಯವರು ತಮ್ಮ ಹೆಸರು ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಮತ್ತೊಬ್ರಿಗೂ ಅದರಿಂದ ತುಂಬಾನೇ ಸಹಾಯ ಆಗುತ್ತೆ. ಸೊ gruhalakshmiಯ ಅಪ್ಡೇಟು ನಿಮ್ಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.